ಮಕ್ಕಳು ಏನಾಗ್ಬೇಕಲ್ಲ ನಿಮ್ಗೆ? ಏನಾಗ್ಬೇಕಲ್ಲ?
ಸಬ್ಸ್ಕ್ರೈಬ್.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಮಸ್ಕಾರ ಗೈಸ್. ಇವತ್ತೊಂದು ವ್ಲಾಗು ಏನಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಸೋದು. ಅಂದರೆ ಜನಗಳ ಕೈಲಿ ಸಬ್ಸ್ಕ್ರೈಬ್ ಮಾಡ್ರಪ್ಪ ನನ್ನ ಚಾನಲ ಅಂತ ಹೇಳೋದು. ಯಾವ್ಯಾವ ಥರ ಹೇಳ್ತಾರೆ, ಹೆಂಗೆ ಹೇಳ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಳ್ತಾರೆ. ನೋಡೋಣ ಬನ್ನಿ ಹೋಗೋಣ. ನಮ್ಮ ಅತ್ತೆ ಮನೆ ಪಕ್ಕದಲ್ಲಿರೋ ಅತ್ತೆ ಆಯ್ತು ಮಾತಾಡ್ತೀನಿ ನೋಡಿ. ಬೈಲಿ ಇಲ್ಲಿ ನನ್ನ ಚಾನಲ್ ಅದೊಂದು ಸಬ್ಸ್ಕ್ರೈಬ್ ಮಾಡಿ ಏನು
ಏನ?
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಸಬ್ ಸಬ್ಸ್ಕ್ರೈಬ್ ಅನು
ಏನ?
ಸಬ್ಸ್ಕ್ರೈಬ್ ಮಾಡೋದಂತೆ ಅಲ್ಲಾದ್ರೆ ಜನ ಅಲ್ಲಿ ಸರಿಯಾ? ಅಲ್ಲಿ ನನ್ನ ಚಾನಲ್ ಯಾರ್ಯಾರವ್ರೆ ಎಲ್ಲ ನೋಡ್ತಾ ಇರ್ತಾರೆ, ಅವ್ರಿಗೆ ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಿ ಏನು. ನೋಡು, ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಿ ಏನಂತೆ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್
ಸರಿ ಗೈಸ್, ನೆಕ್ಸ್ಟ್ ಬೇರೆ ಇದಕ್ಕೆ ತಿರಿಕೆ ಜೇ. ಇಲ್ಲ ನೋಡು, ಇಲ್ಲಿ ಜನ ಅವರೇ, ಸಬ್ಸ್ಕ್ರೈಬ್ ಮಾಡಿ ಏನು ಅಣ್ಣಾಜಿ.
ಸಕ್ಕರೆ
ಸಕ್ಕರೆ ಅಲ್ಲ,
ಸಕ್ಕರೆಯ ಪಾಕದಲ್ಲಿ.
ಸಬ್ಸ್ಕ್ರೈಬ್.
ಬರಲ್ಲ.
ಅಯ್ಯ ಅದನ್ನ ಒಂದ್ಸಲ ಟ್ರೈ ಮಾಡಜ್ಜಿ.
ಆಗಲ್ಲ.
ಸಬ್ಸ್ಕ್ರೈಬ್ ಅನ್ನು.
ಇದ್ದಾಗ ಬಾ.
ಅಯ್ಯ ಅನ್ನು.
ತಪ್ಪದು ದುಡ್ಡಿ.
ತಪ್ಪೆ ತಪ್ಪೆ ತೊಳೆಯಲ್ಲ ಕಣ, ಹೇಳು.
ಚಳಿ ಅಂತ.
ಹ್ಞೂ
ಚಳಿ ತಡಿಯಕ್ಕಾಗದು ಅಂತ.
ಚಳಿ ತಡಿಯೋಕ್ಕಾಯ್ತಲ್ಲ, ಚಳಿ ಹಿಡಿತಾ ಇದೆ ಇವಾಗ. ಇಲ್ಲಿ ಜನ ಅವ್ರೆ ಇಲ್ಲಿ, ಸರಿಯಾ? ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತನು.
ಸಬ್ಸ್ಕ್ರೈಬ್ ಮಾಡಿ.
ಹಾಂ ಅಂದ್ಬಿಟ್ಲ ಕಣಪ್ಪ ನಮ್ಮಜ್ಜಿ. ಕರೆಕ್ಟಾಗಂದ್ರು. ಡ್ಯಾನ್ಸ್ ಗಿನ್ಸ್ ಎಲ್ಲ ಏನು ಬೇಡ, ಸಬ್ಸ್ಕ್ರೈಬ್ ಇನ್ನೊಂದ್ಸಲ ಬಿಡು. ಸಬ್ಸ್ಕ್ರೈಬ್ ಮತ್ತೆ ಲೈಕು.
ಸಕ್ಕರೆ ಲೈಟು.
ಸಕ್
ಸಕ್ಕರೆ ಲೈಟು.
ಸಕ್ಕರೆ ಲೈಟು.
ಸಕ್ಕರೆ ಲೈಟು.
ಸರಿ ಗೈಸ್, ನೆಕ್ಸ್ಟು ಬೇರೆ ನೋಡೋಣ. ನೆಕ್ಸ್ಟು ಇವಾಗ ಆನಂದ್ ಮಾಮ ಅಂತ ಸ್ವಲ್ಪ ತಾರು ನೋಡಿ, ಅಲ್ವ ತಾರು ನೋಡಿ ಅವರು ಅವರೇ. ಅಮ್ಮ ಮೇಲೆ ಸಬ್ಸ್ಕ್ರೈಬ್ ಮಾಡು ಅಂತ ಹೇಳು. ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹಾಂ ಸರಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ.
ನೀಟಾಗಿ ಹೇಳ್ಬಿಟ್ರು ಗೈಸ್ ಇವರು. ಗೈಸ್ ನೆಕ್ಸ್ಟ್ ಕ್ಯಾಂಡಿಡೇಟು ಚೆಂಡು. ಅಲ್ಲಿ please subscribe and like this channel. Boli ಸಬ್ಸ್ಕ್ರೈಬ್ and like ಅಂತ ಹೇಳು.
ಸಬ್ಸ್ಕ್ರೈಬ್ ಅಂಡ್ ಲೈಕ್.
ಏನ ಹೇಳ ಎಲ್ಲ ಆಯ್ತು, ಒಂದ್ಸಲ ಹೇಳು.
ಬೇಡ ಬಾವ.
ಆಯ್ತು, ನಿಧಾನ ಕೇಳು. Please subscribe and like this channel.
Please subscribe.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
Please ಒಂದೇ ಸಲ ಹೇಳ್ಬೇಕು ಸರಿಯಾ?
Please.
Please subscribe and like this channel. Guys, next ನಮ್ಮವ್ವ ನಂಜಮ್ಮನ ಹತ್ರ ಹೋಗ್ತೀನಿ, ಬನ್ನಿ ನೋಡೋಣ. ಅಲ್ಲಿ ನನ್ನ ಚಾನಲ್ ಅದೇ, ಜನ ಅವರಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಸಬ್ಸರಯ್ಯ ಏನಂಗಂದ್ರೆ
ಹಾಂ
ಸಬ್ಸ್ಕ್ರೈಬ್
ಹೇಳ, ಸಬ್ಸ್ಕ್ರೈಬ್ ಮಾಡಿ ಏನು
ಏನಂಗಂದ್ರೆ
ಓ ಅದು ಏನಾರ ಅಲ್ಲಿ, ಹಾಂ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅನ್ನೋ ಅವ್ರಿಗೆ.
ಅಂದ್ರೆ ನನ್ ಮೊಮ್ಮಗಂಗೆ ಸಪೋರ್ಟ್ ಮಾಡಿ ಅಂತ.
ಅದು ಹೇಳೋ ಮಾತಲ್ಲ.
ಹಾಂ
ಏ ಇಲ್ಲ, ಹೇಳ್ಬೋದು.
ರಾತ್ರಿ ಹೇಳ್ಬೇಕು, ಹೇಳ್ಬೋದು.
ವಾವ್, ಸಬ್ಸ್ಕ್ರೈಬ್ ಅನ್ನು,
ಸಬ್ಸ್ಕ್ರೈಬ್ ಹೇಳು, ಹೇಳ್ಬಿಡು.
ಹೆಂಗನ್ನಪ್ಪ ಅದು
ನೀನ್ ಈಗ ಹೇಳಿದ್ರೆ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಯ್ತಾರೆ ಅವನಿಗೆ.
ಸಬ್ಸ್ಕ್ರೈಬ್ ಮಾಡೋನು.
ಇಲ್ಲ ಬ್ಯಾಡಕಲ್ಲ, ಮುಂದರೆ ತರದೆ ಉಪ್ಪು ಹಾಕ್ತೀನಿ, ಅತ್ತೆ ನೋಡ್ಕೊಬತ್ತೀನಿ ಅಂತ ಹೋಗೋದ್ ಕದ್ಕೊ ಅತ್ತವಳೆ.
ಅತ್ತೆ
ಹಾಂ
ಯಾವ ದೇವ ಅತ್ತೆ.
ಅತ್ತೆ ಅತ್ತೆ ನಿಮ್ಗೆ ಅತ್ತೆ ಅಲ್ವಾ?
ವಾವ್, ಸಬ್ಸ್ಕ್ರೈಬ್ ಮಾಡೋನು.
ಲ
ಅವನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡವನೆ.
ಲ
ಹಾ,
ಈಗ ನಮ್ಮ ಅಕ್ಕ ತಂಗಿರೆಲ್ಲ ಏನಾಗಬೇಕು ನಿನಗೆ?
ನಿಮ್ಮ ಅಕ್ಕ ತಂಗಿರು ಅಜ್ಜಿರಾಗಬೇಕು.
ಹಾಂ, ನನ್ಗೆ ಅಕ್ಕ ತಂಗಿರು
ಹಾ,
ವಿನಿ, ಏ ಅತ್ತೆದಿರಾಗ್ಬೇಕು.
ಹಂಗಲ್ಲ ಹಂಗಲ್ಲ, ನನ್ನ ಆಟೋರು ನಮ್ಮ ನನ್ನ ಮಕ್ಕಳು
ನಿನ್ ಮಕ್ಕಳು
ಅತ್ತೆ ಅತ್ತೆ
ನನ್ನ ಮಕ್ಕಳು ಏನಾಗಬೇಕಲ್ಲ ನಿನಗೆ? ಏನ ಏನಾಗಬೇಕಲ್ಲ?
ಯಾವ ಯಾಕವ
ಏನು ಏನಾಗಬೇಕಲ್ಲ?
ನಿನ್ ಗಂಡ್ ಮಕ್ಳು ಚಿಕ್ಕಪ್ಪ ದೊಡ್ಡಪ್ಪ ಅಪ್ಪ ಆಗ್ಬೇಕು,
ಹಾಂ, ದೊಡ್ಡಪ್ಪದಿರ ಹಾಕ್ಬೇಕು ಹಾಕ್ಬೇಕು. ನಮ್ಮ ಹುಡುಗರು ನಾನು ನನ್ನ
ಏ ಜಾಸ್ತಿ ರೇಗಿಸ್ಬಿಡೋಣ.
ಹೆಣ್ಮಕ್ಳು ಅತ್ತೆದಿರಬೇಕು.
ಹೆಣ್ಮಕ್ಳು ಅತ್ತೆದಿರ ಆಗ್ಬೇಕು. ಮತ್ತೆ ಅದಕ್ಕೆ ಅದನ್ನು ಇದನ್ನು ಅನ್ನೋದು ನನಗೆ ಬರ್ದು ಅವೆಲ್ಲ ಅನ್ನಕ್ಕೆ
ನಂಜಮ್ಮ ಆಗ್ಬೇಕು.
ಆಹಾ,
ಸದ್ದು ಮಾಡ್ದಂತೆ ಯಾಸ್ವ ಹಾಂ, ಅದೇನು ಹಂಗನ್ನಲ್ಲ, ಬರಲ್ಲ.
ಬೇಡ ಅಲ್ವೆಲ್ಲ ಬೇಡ. ಈಗ ಸಬ್ಸ್ಕ್ರೈಬ್ ಮಾಡಿನು ಅನ್ನವ.
ಹಾಂ,
ಸಬ್ಸ್ಕ್ರೈಬ್
ಹೇಳವ, ಸಬ್ಸ್ಕ್ರೈಬ್ ಅಷ್ಟೇ.
ನನಗೆ ಬರೋದು
ಒಂದೇ ಒಂದ್ಸಲ ಟ್ರೈ ಮಾಡು ನೋಡೋದ.
ಸಬ್ಸ್ಕ್ರೈಬ್ ಅನ್ನು, ನಿನ್ ಕಾಲಿಗೆ ಬೀಳ್ತೀನಿ ಅನು.
ನನಗೆ ಬರ್ದು
ಸಬ್ಸ್ಕ್ರೈಬ್ ಅನ್ನು, ಎಲ್ಲ ಸಬ್ಸ್ಕ್ರೈಬ್ ಅನ್ನು.
ಇಲ್ಲಿ ಕೇಳಿಲ್ಲಿ.
ನೀನೀಗ ಸಬ್ಸ್ಕ್ರೈಬ್ ಅಂದ್ರೆ ಅವನಿಗೆ ಜಾಸ್ತಿ ಜನ ಫಾಲೋ ಮಾಡ್ತಾರೆ.
ಹಾ ನೋಡು, ನೀನ್ ಹೇಳಿದ್ರೆ ಜನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ ನನ್ಗ, ದುಡ್ಡು ಬರ್ತದ ಕಣಮ್ಮ ಆಮೇಲೆ
ಅವಾಗ
ಹಾಂ, ಯಾಕೆ?
ಯೂಟ್ಯೂಬಲ್ಲಿ.
ಓ, ನಂಗೇನು ಬ
ಏನ್ ನಿನಗಲ್ಲ, ನನಗ್ ಬರ್ತದೆ.
ನಂಗೇನೋ ಬರ್ದು ನೋಡಿ ಇದೆ ಈಗಿಟ್ಕವೆ ಬಿಟ್ಟು ಮಟ್ಟೋಗಿ ಓದ್ಕೊಂಡು ಮಟ್ಟೋಗೆ ನಂಬರ್ ತೆಗ್ದು
ಓ ನಾನು ಓದ್ತಾನೆ ಈಗ ಇಲ್ಲಿ ಜನ ಕೇಳೋರೆ, ನಿಮ್ಮ ಅವನ ಕೈಲಿ ಮಾತಾಡ್ಸೋರು ನಂಜಮ್ಮನ ಕೈಲಿ ಅಂತ. ಅವತ್ತೊಂದು ಡ್ಯಾನ್ಸ್ ಆಡಿದೆ ನೋಡು, ಅದೆಲ್ಲ ಹಾಕಿದೆ, ಫುಲ್ ವೈರಲ್. ಖುಷಿ ಖುಷಿ ಐ ಖುಷಿ ನಂಜಮ್ಮಂಗೆ. ಅದಕ್ಕೆ ನಿನ್ ಕೈಲಿ ಸಬ್ಸ್ಕ್ರೈಬ್ ಮಾಡ್ಸು ಅಂತ ಹೇಳವ್ರೆ, ಸರಿಯಾ? ಅದೊಂದು ಪದಾನು
ಸಪ್ರಯ್ಯ
ಹೇಳೋ, ಸಬ್ಸ್ಕ್ರೈಬ್
ಸಬ್ ಸಬ್ಬನು
ಸಬ್ರಯ್ಯ.
ಸಬ್ರಾಯ.
ಹೇಳ, ಇದೊಂದ್ಸಲ ಹೇಳ ಅಷ್ಟು.
ಏ ಇರು.
ಹಾ, ನಿಧಾನ ನಿಧಾನ. ಓಪ ಔ ಆಯ್ತಾಯ್ತು ಆಯ್ತು ಆಯ್ತು.
ಏ
ಏನೋ ಔಷಧಿ ಕಿಮ್ ಒಂದು ಸಾವಿರ ಕರೋ ಒಂದು ಮನೆ ಜನ್ಮ ನನ್ನ ಮಕ್ಕಳು.
ಹೇಳು ಇದು.
ನನಗೇನೋ ಅನ್ನೋಕ್ಕಲ್ಲ, ಒಂದು ದಮ್ಮಯ್ಯ ದಮ್ಮಯ್ಯ ಅನ್ನೋಕ್ಕಲ್ಲ.
ಹ್ಞೂ, ಲಾಸ್ಟ್ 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 ಸಬ್ಸ್ಕ್ರೈಬ್
ಆಯ್ತು, ಫಾಲೋ ಮಾಡಿ ಅಂದ್ಬಿಡವ.
ಸಬ್ರಿಯ ಸುಬ್ರಿಯ.
ಫಾಲೋ ಮಾಡಿ. ಸಬ್ಸ್ಕ್ರೈಬ್.
ಸುಬ್ರಾಯ.
ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.